ತೊಟ್ಟಿಲ ಅಂತ ತಿಳ್ಕೊಂಡು ಯಾಕೆ ಕರೀತಾರ ಅಂತ ತಿಳ್ಕೊಂಡಂದ್ರೆ, ನಾವು ಕೂಡ ನೀವು ಅದೇ ತೊಟ್ಟಿಲೊಳಗೆ ಹಾಕ್ಯಾರ, ಹೆಸರಿಟ್ಟಾರ ನಮಗೆ, ಹೌದಾ? ಅದ ತೊಟ್ಟಲ್ದಾಗ ಹಾಕ್ಯಾರ, ಹೆಸರಿಟ್ಟಾರ ನಮಗೂ ನಿಮಗೆಲ್ಲ ಹೆಸರಿಟ್ಟು ಕರೆದಾರ. ಅದ ಹೆಸರು ಇವತ್ತು ಕಂಟಿನ್ಯೂ ಆಗೈತೆ. ಆದ್ರೆ ಗಂಡನ ಮನೆಗೆ ಬಂದಿಂದ ಬೇರೆ ಬೇರೆ ಕರೀತಾರೆ ಅವರು ಬೇರೆ. ಅವರು ತಮ್ಮ ಸಾಲ ಹೊಳಿ ಬೇಕಂತ ತಿಳ್ಕೊಂಡು ಬೇಕಾದ್ರೆ ಕರ್ಕೊಂಡಿರ್ತಾರೆ. ಸಾಲ ಹೊಳಿ ಬೇಕಾ, ಸಾಲ ಹೊಳಿ ಬಂದಿರ್ತೈತೆ ಅಂತ ತಿಳ್ಕೊಂಡು, ಏನೋ ಸಾಲ ಹೊಳಿ ಗೊತ್ತಿಲ್ಲ, ಅದು ಹೆಂಗೆ ಹೆಂಗೆ ಕರಿತಾರೋ ಗೊತ್ತಿಲ್ಲ, ಹಂಗೆ ಸಾಲ ಹೊಳಿ ಕರ್ಕೊಂಡಿರ್ತಾರೆ. ಹಾಗಾಗಿ ನಮಗೆ ನಿಮಗೆಲ್ಲರಿಗೂ ಒಂದು ತೊಟ್ಟಲ್ದಾಗ ಹೆಸರಿಡ್ತಾರೆ. ಯಾರಿಗೆ ಇಡ್ತಾರ್ರಿ? ಸಣ್ಣ ಕೂಸಿಗೆ ಇಡ್ತಾರ್ರಿ, ಹೌದಲ್ರಿ? ಒಂದು 80 ವರ್ಷ ಮುದುಕಿ ಇಡ್ತಾರೆ ಅಂದ್ರೆ ಮತ್ತೆ ಆ ತೊಟ್ಟಲು ಕಿಮ್ಮತ್ತು ಬರಬೇಕಾದ್ರೆ ಒಂದು ಕೂಸನ್ನು ಹಾಕಿ ಹೆಸರಿಡ್ತಿರ್ತಾರೆ. ಹಾಗಲ್ಲಿ ಏನಂತ ತಿಳ್ಕೊಂಡ್ರೆ ಆ ಮಗುವಿಗೆ ಹೆಸರಿಟ್ರು. ಇಟ್ಟ ಬಳಿಕ ಆ ಮಗು ನಾವಾಗಲಿ ನೀವಾಗಲಿ ಆ ತೊಟ್ಟಲೊಳಗೆ ಹಾಡಿ ಬಂದೀವಿ. ಅದ್ರ ನೆನಪಿರಲಿ, ಆ ತೊಟ್ಟಲ ಒಂದು ಅರ್ಥವನ್ನು ಹೇಳ್ತದೆ. ಏನಂತ ಅಂತ ತಿಳ್ಕೊಂಡ್ರೆ, ಎಲ್ಲೋ ಮನುಷ್ಯನೇ, ಎಲ್ಲೋ ಮಾನವನೇ ಇರುವಿ 84 ಲಕ್ಷ ಜೀವರಾಶಿಗಳನ್ನು ದಾಟಿ, ಇರುವಿ 84, ಇರುವಿ ಮೊದಲು ಮಾಡಿಕೊಂಡು 84 ಲಕ್ಷ ಜೀವರಾಶಿಗಳನ್ನು ದಾಟಿ ಕೊನೆಗೆ ಮುಕ್ತಿಗೆ ಅನುಕೂಲವಾಗಿರ್ತಕ್ಕಂಥದ್ದು ಅಂದ್ರ ಶಿವನ ಮಲ್ಲಿಕಾರ್ಜುನನಲ್ಲಿ ಲಿಂಗದೊಳಗ ಲೀನವಾಗದಕ್ಕ ಮುಕ್ತಿ ಅಂತ ತಿಳ್ಕೊಂಡು ಕರೀತಾರ. ಮುಕ್ತಿಗೆ ಅನುಕೂಲವಾಗಿರುವಂಥ ಜನ್ಮವನ್ನ ತೊಟ್ಟಿ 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 ಎನ್ನುವುದಕ್ಕಾಗಿ ತೊಟ್ಟಿಲು ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ಅದಕ್ಕೆ ತೊಟ್ಟಿಲು ಅಂದ್ರು, ಅದಕ್ಕೆ ತೊಟ್ಟಿಲು. ಮಾನವ ಜನ್ಮ ಇರುವಿ 84 ಲಕ್ಷ ಜೀವರಾಶಿಯನ್ನು ದಾಟಿ ಕೊನೆಯದಾಗಿರ್ತಕ್ಕಂಥದ್ದು ಇದು. ಶರಣರ ಕೊನೆ ಬಾಗಲಕ್ಕೆ ಬಂದೀವಿ ಅಂತ ತಿಳ್ಕೊಬೇಕು ನಾವು. ಕೊನೆ ಕ್ಷಣಕ್ಕೆ ಬಂದೀವಿ, ಎಲ್ಲ ಮುಗಿದವು ಜೀವರಾಶಿ ಹೇಳತ್ತೇನೆ, ಎಲ್ಲ ಮುಗಿದು ಕೊನೆಗೆ ಬಂದೀವಿ. ಕೊನೆಯದಾಗಿರುವಂಥ ಮುಕ್ತಿಗೆ ಅನುಕೂಲವಾಗಿರುವಂಥ ಮಾನವ ಜನ್ಮ ತೊಟ್ಟಿ ತೊಟ್ಟಿ ಅಂತ ತೊಟ್ಟಿಲ್ಲ. ತೊಟ್ಟಿಲದೊಳಗ ಕೂಸು ಹಾಕಿರಿ, ಆ ತೊಟ್ಟಿಲಕ್ಕ 4 ಹಗ್ಗಗಳನ್ನ ಕಟ್ಟಿರ್ತಾರೆ, ಹೌದಲ್ರಿ? ಒಂದು ಹಗ್ಗ ಕಟ್ಟಿದ್ರೆ ನಿಲ್ಲುತ್ತದ, 5 ಹಗ್ಗ ಕಟ್ಟಿದ್ರೆ ನಿಲ್ತದ. ಆದ್ರೆ ನೆನಪಿರಲಿ, ನೀವೆಲ್ಲರೂ ಕೂಡ ಏನ್ ಮಾಡ್ತೀರಿ ಅಂತ ತಿಳ್ಕೊಂಡಂದ್ರ 4 ಹಗ್ಗಗಳನ್ನ ಕಟ್ಟಿರಿ. 4 ಹಗ್ಗ ಕಟ್ಟಿರ್ತಾರೆ ತೊಟ್ಲಕ್ಕ. ಒಂದೊಂದು ಹಗ್ಗ ಒಂದೊಂದು ಅರ್ಥವನ್ನ ಹೇಳುತ್ತದೆ. ಏನು ಹೇಳ್ತದ? ಒಂದು ಹಗ್ಗ ಹೇಳುತ್ತದ ಏನಂತ? ವೇದ ಪುರಾಣ ಆಗಮ ಶಾಸ್ತ್ರಗಳೆಂಬ ನಿನ್ನ ಜೀವನದಲ್ಲಿ ತಿಳಿದುಕೊಂಡು ನಡೆಯನ್ನುವುದಕ್ಕಾಗಿ 4 ಹಗ್ಗಗಳು, 4 ಹಗ್ಗಗಳು. ಇನ್ನೊಂದು ಕಟ್ಟಿರ್ತೀರಿ ನೀವು ತಾಯಂದ್ರ, ನೀವು ಕಟ್ಟಂಗಿಲ್ರೇ? ನೀವು ಕಟ್ಟಿರಿಲ್ಲ ಏನೋ ಒಂದು ತೊಟ್ಲಕ್ಕೆ ಹಗ್ಗ, ನಿಮ್ಗೆ ರೊಟ್ಟಿ ಮಾಡಕ್ಕೆ ಅನುಕೂಲ ಆಗಲಿ, ನಿಮ್ಗೆ ಜಗ್ಗಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ನೀವು ಒಂದು ಕಟ್ಟಿರ್ತೀರಿ. ಅದು ಯಾವುದು? 5ನೇ ಹಗ್ಗ. ಇವ ಅದನ್ನ 5ನೇ ಹಗ್ಗ ಹಿಂಗೆ ತೊಟ್ಲ ಹಿಡಿದು ಹಿಂಗೆ ಜಗ್ತಿರಿ. ಜಗ್ಗಿದಾಗ ಅದೇನಂತ ತಿಳ್ಕೊಂಡು ಕೂಸು ಈ ಕಡೆ ಬಂದು ಈ ಕಡೆ ಹೋಗ್ಬೇಕಾರ ಅಂತಿರ್ತೈತೆ ಅದು. ಏನಂತ ಅಳುತ್ತಿರ್ತೈತೆ ಅದು, ಯವ್ವ ನಾನು ಒಲ್ಲೆ ಸಂಸಾರದಾಗ ಒಲ್ಯ ಅಂತ ತಿಳ್ಕೊಂಡು ಅಂತಿರ್ತೈತೆ. ತಾಯಿ ಏನ್ ಮಾಡ್ತಾಳ? ನೀನು ನನ್ನಂಗಾಗು, ನೀನು ನನ್ನಂಗಾಗು, ನೀನು ನನ್ನಂಗ, ಜಗ್ಗಿ ಜಗ್ಗಿ ಅವನು ಸಂಸಾರದಾಗಿದ್ದ. 5ನೇ ಹಗ್ಗ ಅದು ಯಾವುದು? ಮಾಯಾಪಾಶದ ಹಗ್ಗ, ಅದು ಭವಬಂಧನದ ಹಗ್ಗ ಅಂತಾರೆ 5ನೇ ಹಗ್ಗ. ಇನ್ನು ತೊಟ್ಟಲಕ್ಕೆ 4 ಕಳಸಗಳದಾವ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಂತಕ್ಕಂಥ 4 ಕಳಸಗಳನ್ನು ಇರ್ತವೆ. ಇಷ್ಟೆಲ್ಲ ಸುಂದರವಾಗಿರ್ತಕ್ಕಂಥ ತೊಟ್ಟಿಲು, ತೊಟ್ಟಿಲದೊಳಗ ಹೆಸರನ್ನ ಕರಿತೀರಿ, ನಾಮಕರಣ ಮಾಡ್ತೀರಿ. ನಾಮಕರಣ ಮಾಡ್ಬೇಕಾದ್ರ ಅತ್ತಿ ಆದವ್ರು ಇಡ್ತಾರೆ, ಇಲ್ಲ ಸ್ವಾಮಿಗಳು ಇಡ್ತಿರ್ತಾರೆ, ಹೌದಲ್ರಿ? ನಿಮ್ಮ ಕಡೆ ಯಾರು ಇಡ್ತಾರ್ರಿ? ಯಾರು ಇಡ್ತಾರೆ? ಸ್ವಾಮಿಯರು ಇಡ್ತಾರಲ್ಲ, ಅತ್ತಿ ಆದವ್ರು ಇಡ್ತಿರ್ತಾರೆ. ಆ ಮಗುವಿಗೆ ಯಾರು ಸ್ವಾದರ ಅತ್ತಿಯರು ಇರ್ತಾರೆ, ಇಡ್ತಿರ್ತಾರೆ. ಅವು ಇಡುವಂಥ ಸಮಯದಾಗ ಬಡಿತಾರೆ. ಬಡಿತಾರಲ್ರಿ ನಿಮ್ಮ ಕಡೆ? ಗುದುಕಿ ಹಾಕ್ತಾರೆ. ಯಾಕೆ ಬಡಿತೀರಿ ಹೇಳ್ರಿ? ಯಾರು ಸುಮ್ಮನೆ ಕುಂತಾಗ ಬಡಿಬೇಕಿಲ್ಲ ನೀವು, ಹೆಸರಿಡೋತ್ನಾಗ ಆಟ ಬಡಿತೀರಿ. ಯಾಕೆ ಬಡಿತೀರಿ ಹೇಳ್ರಿ? ಯಾಕಂತ ತಿಳ್ಕೊಂಡಂದ್ರ ನಾವಾಗಲಿ ನೀವಾಗಲಿ ಹುಟ್ಟಿದಾಗ ತಾಯಿಯ ಗರ್ಭದಿಂದ ನಾವು ಬಂದಾಗ ಕೈಯಲ್ಲಾಗಲಿ ಕಾಲಲ್ಲಾಗಲಿ ಹಣೆಯಲ್ಲಾಗಲಿ ಬೆನ್ನಲ್ಲಾಗಲಿ ಪಟ್ಟಿ ಮೇಲೆ ಆಗಲಿ ಎಲ್ಲಿ ಕೂಡ ನನಗೆ ಇಂಥ ಹೆಸರು ಇಡು ಅಂತ ತಿಳ್ಕೊಂಡು ಯಾರು ಬರ್ಕೊಂಬಂದಿಲ್ಲ, ಹೌದ್ರಿ? ಯಾರ್ಯಾರು ಕೂಡ ಬರ್ಕೊಂಡು ಬಂದಿಲ್ಲ. ಆದ್ರ ಹೆಸರು ಇಡುವಂಥ ಸಮಯದೊಳಗೆ ಯಾಕೆ ಗುದುಕಿ ಹಾಕ್ತೀರಿ ಬಡಿತೀರಿ ಅಂತ ತಿಳ್ಕೊಂಡ್ರೆ ಕಾರಣ ಏನಂತ ತಿಳ್ಕೊಂಡ್ರ, ಹೆಸರಿಲ್ಲದ ಜೀವಾತ್ಮನಿಗೆ ಯಾಕೆ ಹೆಸರಿಡ್ತೀಯಾ, ಹೆಸರಿಲ್ಲದ ಜೀವಾತ್ಮನಿಗೆ ಯಾಕೆ ಹೆಸರಿಡ್ತೀಯಾ ಅಂತ ತಿಳ್ಕೊಂಡು ಹಿಂಗೆ ಗುದುಕಿ ಹಾಕದ್ರಿ. ಏನ್ರಿ, ಈ ಹೆಸರಿಲ್ಲದ ಜೀವಾತ್ಮನಿಗೆ ಯಾಕೆ ಹೆಸರಿಡ್ತೀಯಾ ಅಂತ ತಿಳ್ಕೊಂಡು ಹಿಂಗೆ ಗುದುಕಿ ಹಾಕ್ತಾರೆ. ಅದಕ್ಕೆ ಹೆಸರಿಲ್ಲದ ಜೀವಾತ್ಮ ನಾವು ನೀವೆಲ್ಲ ಯಾವಾಗ ಹೆಸರಾದ್ರೆ ತಿಟ್ಲ ಅವತ್ತಿನ ಶುರುವಾತ್ರಿ ಹೆಸರು ಅಂತ ತಿಳ್ಕೊಂಡು ಕರೆಯಾಕತ್ತಿದ್ರಿ. ಹೆಸರು ಇಟ್ರಿ, ಇಟ್ಟು ಬಳಿಕ ಏನಂತ ಹೆಸರು ಕರೆದ್ರಿ? ಮಲ್ಲಮ್ಮ ಅಂತ ಹೆಸರು ಕರೆದಾರ, ಹೌದ್ರೆ? ನೀವು ಬೇರೆ ಬೇರೆ ಕರಿತಿರ್ತಾರೆ, ಭಾಳ ಚಂದಾಗಿ ಕರಿತಿರ್ತಾರೆ. ಹೆಸರು ಕರಿಬೇಕಾರ ಭಾಳ ಚೆನ್ನಾಗಿ ಕರಿತಿರ್ತಾರೆ. ಏನ್ರಿ, ಭಾಳ ಚಂದಾಗಿ ಕರಿತಿರ್ತಾರೆ. ಅಂಥ ಹೆಸರು 2 ಅಕ್ಷರದಾಗ 3 ಅಕ್ಷರದಾಗ ಅವೆರಡ ಕರೆಯಕ್ಕೆ ಬಂದಿರ್ಬೇಕು ರೀ. ಅವು 2 ಅಕ್ಷರದಾಗ ಕರೆಯಕ್ಕೆ ಬಂದಿರ್ಬೇಕು. ಅವು ಅಂಥವು ಹೆಸರನ್ನ ಕರಿತಿರ್ತಾರೆ. ಏನು ಭಾಳ ಚಲೋ ಹೆಸರುಗಳನ್ನ ಇರ್ತಾವು. ಒಂದು ಹುಡುಗನ ಕೇಳಿದ್ ನಾನು, ಪ್ರಸಾದ ಮನೆಗೆ ಹೋಗಿದ್ದೆ, ತಮ್ಮ ನಿನ್ನ ಹೆಸರೇನಂತ, ಹೆಸರೇನಂತ ತಿಳ್ಕೊಂಡಂದ ಬಳಿಕ ಅವ ನೀರು ಕೊಡಕತ್ತೇನ, ಕೊಡೋ ಹೊತ್ನ್ಯಾಗ ನಂದನ್ರಿ ಅಂದವ. ನಿನ್ನ ಹೆಸರು ಕೇಳಕತ್ತೀನಿ ಓಮರಯ್ಯ, ನಂದ ರೀ ಅಂದವ. ಅವನ ಹೆಸರು ನಂದ. ಏನು ಹೇಳ್ಬೇಕು ಹೇಳು? ಅದಕ್ಕೆ ನಾವೆಲ್ಲರೂ ತಿಳ್ಕೋಬೇಕು ಶರಣರ. ಸಣ್ಣ ಸಣ್ಣ ಮಕ್ಕಳು ಇದ್ದಾಗ ಎಷ್ಟು ಚಂದ ಇರ್ತದ, ಚಂದ ಇರ್ತೈತೆ. ಮುಂದೆ ಬರುತ್ತಾವು ಎಲ್ಲ ಬಹಳಷ್ಟು ಇದಾಗ್ತಿರ್ತಾವ. ಹಾಗಾಗಿ ಮಕ್ಕಳಿಗೆ ಹೆಸರನ್ನು ಕರಿಬೇಕಾದ್ರೆ ಕೆಲವೊಬ್ರು ಕರಿತಾರೆ ಸಿಲ್ಕಾ ಸುಸ್ಮಿತ್ ಅಂತ ಕರಿತಿರ್ತಾರೆ. ಸಿಲ್ಕಾ ಸುಸ್ಮಿತ್ತು, ಇಲ್ಲಾಂದ್ರೆ ಆ ಹುಡುಗಿಗೆ ಪಿಂಕಿ ಅಂತ ಕರಿತಾರೆ. ಪಿಂಕಿ, ಯವ್ವ ಪಿಂಕಿ ಎಷ್ಟು ಚಲೋ ಆಕೈತೆ ಅಂತ ತಿಳ್ಕೊಂಡು ಸಣ್ಣ ಹುಡುಗರು ಅಮೇರಿಕದಾಗ ಒಂದು ನಾಯಿಗೆ ಇಡ್ತಾರೆ ಅದು ಪಿಂಕಿ. ಸಣ್ಣ ಹುಡುಗಿದ್ದಾಗ ಪಿಂಕಿ ಅಂತ ಕರೀತಾರೆ, ಚಲೋ ಆತು. ಗಂಡ ಮದುವೆ ಮಾಡ್ಕೊಂಡ ಪಿಂಕಿ ಅಂತನ ಚಲೋ ಆತು. ಮೊಮ್ಮಕ್ಕಳಿಗಿಂದ ಏನಂತ ಕರಿತೀರಿ ಹೇಳ್ರಿ? ಮೊಮ್ಮಕ್ಕಳಿಗಿಂದ ಏನಂತ ಕರಿತೀರಿ? ಪಿಂಕಿ ಆಯಿ ಅಂತೀರ, ಪಿಂಕಿ ಅಜ್ಜಿ ಅಂತೀರ? ಒಳ್ಳೆಯ ಹೆಸರುಗಳನ್ನ ಕರಿಬೇಕು. ಯಾಕ ಭಾವನಾತ್ಮಕ ಹೆಸರುಗಳನ್ನ ಕರಿಬೇಕಂತ ತಿಳ್ಕೊಂಡು ಹೇಳಕತ್ತೀನಿ. ಮಲ್ಲಯ್ಯ ಅಂತ ಕರೀರಿ, ಮಲ್ಲಮ್ಮ ಅಂತ ಕರೀರಿ, ಶರಣರ ಪಾರ್ವತಿ ಅಂತ ಕರೀರಿ, ಮಹಾಲಕ್ಷ್ಮಿ ಅಂತ ಕರೀರಿ. ದೇವರ ಹೆಸರುಗಳನ್ನ ಕರಿಬೇಕು. ದೇವರ ಹೆಸರುಗಳನ್ನ ಕರಿಬೇಕು. ವಿಜಯಲಕ್ಷ್ಮಿ ಅಂತ ಕರೀರಿ. ನಿಮಗ ದೇವರ ಹೆಸರುಗಳನ್ನ ಕರೀಲಿಕ್ಕೆ ಕಾರಣ ಏನಂತ ತಿಳ್ಕೊಂಡಂದ್ರ, ಹಿರಿಯರ ಹೆಸರುಗಳನ್ನ ಕರೀಲಿಕ್ಕೆ ಕಾರಣ ಏನಂತ ತಿಳ್ಕೊಂಡಂದ್ರ ನೆನಪಿರ್ಬೇಕು ನಿಮಗೆಲ್ಲರಿಗೂ. ಏನಂತ ತಿಳ್ಕೊಂಡಂದ್ರ, ನಾವು ಕರೆಯುವ ಸಮಯದೊಳಗ ದೇವರ ಹಿರಿಯರ ಹೆಸರು ನೆನಪಾಗ್ಬೇಕು. ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ಹೆಸರನ್ನ ಕರಿಬೇಕು. ಹಾಗಾಗಿ ಹೆಸರಿಟ್ರಿ. ಹೆಸರಿಟ್ಟ ಬಳಿಕ ಮುಂದೆ ಏನಂತ ತಿಳ್ಕೊಂಡಂದ್ರ, ಆ ಮಗು ತೊಟ್ಟಲ್ದಾಗ ಹಾಡುವ ಸಮಯದಾಗ ಒಂದು ಗುಬ್ಬಿ ಚಟ್ ಅಂತ ಕಟ್ತಾರೆ. ಅವ ಕಟ್ಟಿರ್ತಾರೆ. ಹಿಂದಕ್ಕೆಲ್ಲ ಕಟ್ತಿದ್ರು, ಈಗ ಕಟ್ತಾರಲ್ಲ ಗೊತ್ತಿಲ್ಲ. ಕಟ್ತಾರಿವ? ಕಟ್ತಾರೆ. ಗುಬ್ಬಿ ಚಟ್ ಅಂತ ಕಟ್ತಿದ್ರು. ಯಾಕೆ ಕಟ್ತಿದ್ರಿ? ಯಾಕೆ ಕಟ್ತಾರೆ ಹೇಳ್ರಿ? ಆ ಗುಬ್ಬಿ ಚಟ್ಟಿನೊಳಗೆ ಎಲ್ಲಾ ಪ್ರಾಣಿಗಳು ಇರ್ತಾವ್ರಿ. ನಾಯಿ ಇರ್ತೈತಿ, ನರಿ ಇರ್ತೈತಿ, ಆಕಳು ಇರ್ತೈತಿ, ಎತ್ತು ಇರ್ತೈತಿ, ಎಮ್ಮೆ ಇರ್ತೈತಿ, ಬೆಕ್ಕು ಇರ್ತೈತಿ, ಎಲ್ಲಾ ಪ್ರಾಣಿಗಳ ಚಿತ್ರ ಅದ್ರಾಗ ಇರ್ತೈತಿ. ಕಾರಣ ಏನು? ಕಾರಣ ಏನು? ಆ ಮಗುವಿನ ಮೇಲೆ ಇರ್ತೈತಿ. ಕಾರಣ ತಿಳ್ಕೋಬೇಕು ಏನಂತ ಅಂತ ತಿಳ್ಕೊಂಡ್ರೆ ಮಗುವಿಗೆ ತಿಳಿಸ್ತದ ಏನಂತ, ಎಲ್ಲೋ ಮಾನವನೇ, ಎಲ್ಲೋ ಮಾನವನೇ, 84 ಲಕ್ಷ ಜೀವರಾಶಿಗಳನ್ನ ಎಲ್ಲ ನಾಯಿ ಆಗಿದ್ಯಾ, ನರಿ ಆಗಿದ್ಯಾ, ಎಮ್ಮೆ ಆಗಿದ್ಯಾ, ಆಕಳಾಗಿದ್ಯಾ, ಈ ಎಲ್ಲ ಈನ ಯೋನಿ ಒಳಗ ದಾಟಿ ಕೊನೆಯದಾಗಿರ್ತಕ್ಕಂಥ ಮುಕ್ತಿಗೆ ಅನುಕೂಲವಾಗಿರುವಂಥ ಮಾನವ ಜನ್ಮವನ್ನ ತೊಟ್ಟಿದೀಯಾ, ಪುನಃ ಈ ಈನ ಯೋನಿ ಒಳಗ ಹೋಗಬೇಡ ಎನ್ನುವುದಕ್ಕಾಗಿ ಗುಬ್ಬಿ ಚಟ ಕಟ್ತಾರೆ. ಪುನಃ ಈನ ಯೋನಿ ಒಳಗೆ ಹೋಗಬೇಡ ಎನ್ನುವುದಕ್ಕಾಗಿ ಗುಬ್ಬಿ ಚಟ ಕಟ್ತಾರೆ. ಹೌದ್ರೆ? ನೀವಂತೀರಿ ಏನ ಎಮ್ಮೆ ಆಗಿಲ್ಲ, ಯವ್ವ ಹಿಂದಿನ ಜನ್ಮದಾಗ ಎಮ್ಮೆ ಆಗಿಲ್ಲ ಅಂತ ತಿಳ್ಕೊಂಡ್ರೆ ನೀವು ಎಮ್ಮೆ ಆಗಿರಿ, ಆಕಳಾಗಿವಿ. ಬೆಕ್ಕ ಹೆಂಗ್ ಒದರ್ತ ಹೇಳ್ರಿ? ಬೆಕ್ಕ ಹೆಂಗ್ ಒದರ್ತ? ನೋಡಲ್ ಮ್ಯಾವ್ ಅಂತಂತ. ಅವು ಹಿಂದಿನ ಜನ್ಮದ ಬೆಕ್ಕಾಗ್ಯಾನ. ಆಕಳ ಹೆಂಗ್ ಒದರ್ತೈತ್ರಿ? ನಾ ಹೆಂಗ್ ಒದರ್ತ ಹೇಳ್ರಿ? ನೋಡಿ ನಾ ಹೆಂಗ್ ಅಂದ್ರೆ ಹಿಂದಿನ ಜನ್ಮದಾಗ ಅದ್ರ ಸಂಸ್ಕಾರ ಇರ್ತೈತ್ರಿ. ನಾ ಹ್ಯಾಕೆ ಹೇಳಕತ್ತೀನಿ ಅಂತ ತಿಳ್ಕೊಂಡಂದ್ರ, ನಿಮ್ಮ ಮನೆ ಒಳಗೆ ಒಂದು ಎಮ್ಮೆ ಅದ, ಎಮ್ಮೆ ಏನು ಮಾಡೀರಿ, 6 ಗಂಟೆಗೆ ಅದನ್ನು ಬಿಚ್ಚಿ ಹೊರಗಡೆ ಬಿಟ್ಟಿರಿ. ಅದು ಏನಾಗೈತೆ ಅಂತ ತಿಳ್ಕೊಂಡು ಆ ಕಡೆ ಈ ಕಡೆ ಮೇಯ್ಕೊಂತ ಮೇಯ್ಕೊಂತ ಹೋಗೈತಿ. ನೀವು 9 ಗಂಟೆ ಆದ್ರೆ ನಿಮ್ಮ ಎಮ್ಮೆ ಬಂದಿಲ್ಲ. ನೀವು ಹೋಗಿ ನೋಡಾಕತ್ತೀರಿ, ಅದು ಕಲ್ಲ ಮುಳ್ಳ ಜಾಲಿ ಒಳಗೆ ನಿಂತ್ಕೊಂಡೈತೆ, ಅದನ್ನು ಜಾಲಿ ಒಳಗೆ ನಿಂತ್ಕೊಂಡೈತೆ. ನೀವು ಕರಿಬೇಕು ಎಮ್ಮಿನ, ಏನಂತ? ಏ ಎಮ್ಮಿ ಬಾಯಿಲದು ಬರ್ತೈತೆ ಅನ್ನೋದು ಏನಂತ ಕರಿಬೇಕು? ಹೆಂಗೆ ಕರಿತೀರಿ? ಏ ಎಮ್ಮಿ ಬಾ ಅಂದ್ರೆ ಬರಂಗಿಲ್ಲ, ಹೆಂಗೆ ಕರಿತೀರಿ? ಆಯ್ ಆಯ್ಕ್ ಅಂತ ತಿಳ್ಕೊಂಡು ಅಂದಾಗ ನೀವು ಎಮ್ಮಿ ಹೆಂಗೆ ಒದರಾಕ ಬರ್ತೈತೆ ಅಂತ ತಿಳ್ಕೊಂಡಂದ್ರೆ ಹಿಂದಿನ ಜನ್ಮದಾಗ ಎಮ್ಮೆಯಾಗಿ ಹುಟ್ಟಿ ಬಂದೀವಿ ಅಂತ ತಿಳ್ಕೊಬೇಕು. ನಾನು ಒಬ್ಬನೇ ಅಲ್ರಿ ಶರಣ್ರ, ನೀವೆಲ್ಲರೂ ಹುಟ್ಟಿ ಬಂದಿರ್ರಿ. ಏ ಒಬ್ಬನ ಶಾಸ್ತ್ರ ಒಬ್ಬನ ಹುಟ್ಟಿ ಅಂತ ತಿಳ್ಕೊಬೇಡ್ರಿ. ಶಾಸ್ತ್ರ ಒಬ್ಬನ ಹೊದರಾಕತ್ತೇನ ಎಮ್ಮಿ ಒದ್ರಂಗ, ನೀವು ಒಬ್ಬ ನಾವು ಹುಟ್ಟಿ ಬಂದಿ ಅಂತ ತಿಳ್ಕೊಳ್ಳಲ್ಲ, ನೀವೆಲ್ಲರೂ ಹುಟ್ಟಿರಿ. ನಾಯಿ ಹೆಂಗೆ ಒದರಾಕ ಬರ್ತೈತಿ, ನರಿ ಹೆಂಗೆ ಒದರಾಕ ಬರ್ತೈತಿ, ಬೆಕ್ಕಿನಂಗೆ ಕೂಗಾಕ ಬರ್ತೈತಿ, ಗಿಳಿ ಹೆಂಗೆ ಮಾತಾಡ್ತೈತೆ, ಗಿಳಿ ಹೆಂಗೆ ಕೂಗಾಕ ಬರ್ತೈತೆ, ಕೋಗಿಲಿ ಹೆಂಗೆ ಕೂಗಾಕ ಬರ್ತೈತೆ ಅಂತ ತಿಳ್ಕೊಂಡಂದ್ರ ಹಿಂದಿನ ಜನ್ಮದೊಳಗ ನೀವೆಲ್ಲ ಪ್ರಾಣಿಗಳಾಗಿ ಪಕ್ಷಿಗಳಾಗಿ ನಿಮಗ ಆ ಪಕ್ಷಿಗಳ ಸಂಸ್ಕಾರದಿಂದ ಆ ಪಕ್ಷಿಗಳ ಅನುಕರಣೆ ಮಾಡತ್ತದ. ನೆನಪಿರ್ಲಿ, ನಾವು ಮಾತಾಡಿದಂಗ ಪಕ್ಷಿಗಳು ಮಾತಾಡಂಗಿಲ್ಲ, ನಾವು ಮಾತಾಡಿದಂಗ ಪ್ರಾಣಿಗಳು ಮಾತಾಡಿಲ್ಲ. ಅವು ಮಾತಾಡಿದ್ದು ನಾವು ಮಾತಾಡ್ತೀವಿ, ಹೌದಲ್ರಿ? ಬೆಕ್ಕ ಹೆಂಗ್ ಮಾತಾಡ್ತೈತೆ ಅದು ಮಾತಾಡ್ತೀವಿ. ಆ ಬೆಕ್ಕ ಹೆಂಗೆ ಕೂಗ್ತೈತೆ ಅದು ಗೊತ್ತೈತಿ, ಹೌದಲ್ರಿ? ನಾಯಿ ಹೆಂಗೆ ಕಡ್ದಾಡ್ತಾವ ಅಂತ ತಿಳ್ಕೊಂಡು ಹೇಳತ್ತೀರಿ, ಹೌದಲ್ಲ? ನಾಯಿ, ನರಿ. ಮತ್ತು ನಿಮ್ಮ ಮನೆಯಾಗ್ರಿ ಹಲ್ಲಿ ಹೆಂಗೆ ಲೊಚ್ಕೊಡ್ತೈತೆ ಹೇಳ್ರಿ?
ಹಲ್ಲಿ ಲೊಚ್ಗುಟ್ಟದನ್ನ ನೀವು ಹೇಳ್ತೀರಪ್ಪ, ನಿಮ್ಗೆ ಲೊಚ್ಗುಡ್ತದೆ ಅಂತ ತಿಳ್ಕೊಂಡಂದ್ರೆ ನೀವು ಹಲ್ಲಿ ಆಗಿರಿ. ನೀವು ತಿಳ್ಕೋಬೇಕು, ಎಲ್ಲಾ ಜನ್ಮದೊಳಗೆ ನಾವು 84 ಲಕ್ಷ ಜೀವರಾಶಿ ಒಳಗ ಹುಟ್ಟಿ ಬಂದೀವಿ. ಇದನ್ನ ನೆನಪಿರ್ಬೇಕು. ಅದಕ್ಕೆ ಹೇಳ್ತಾರ, ಬಹುಜನ್ಮ ಕೃತೈಹಿ ಪುಣ್ಯಹಿ ಪ್ರಕ್ಷಿಣ ಪಾಪ ಪಂಜರೆ ಶುದ್ಧಾಂತ ಕರುಣ ದೇಹಿ ಪಿಂಡ ಶಬ್ದೇನ ಗೀಯತೆ ಅಂತ ತಿಳ್ಕೊಂಡಂತಾರ. ತಿರುಗುತ್ತೆಂಬತ್ನಾಲ್ಕು ದಶಶತ ಜನ್ಮಗಳೋಳು ಪುಟ್ಟಿ ನಿಮ್ಮಂದಿರುವ ಅಂತಿಂತುಂಟುಂದೇನು ಮನ ಹರಿಯದೆ ಕಲ್ಲಾಗಿ ಮುಳ್ಳಾಗುತ್ತಂ ದುರ್ದರ ಗುಲ್ಮಂ ಬೂಜಿ ಪೂರಿ ಪುಳು ಕಗ ಮೃಗವಾಗುತ್ತಂ ಅಂತಕ್ಕೆ ಬಂದಂ ನರಜನ್ಮಕ್ಕಯ್ಯ ಪಂಪಾಪುರದ ಅರಸ ವಿರೂಪಾಕ್ಷ ರಕ್ಷುಪ್ಪುದೆನ್ನ ಅಂತ ತಿಳ್ಕೊಂಡು ಕರ್ಕೊಂಡು ಬರುತ್ತಾರೆ ಶರಣರು. ನನ್ನ ರಕ್ಷಣೆ ಮಾಡು ಯಪ್ಪ, ಎಲ್ಲ ಹಾಗೆ ಹುಟ್ಟಿ ಬಂದೀನಿ, ಇರಿವ್ಯಾಗಿ ಹುಟ್ಟೀನಿ, ನಾಯಿಯಾಗಿ ಹುಟ್ಟೀನಿ, ಏನು ಸೊಳ್ಳೆ ಅದಾವಲ್ಲ ಇವೆಲ್ಲ ಹಾಗೆ ಹುಟ್ಟಿ ಬಂದೀನಿ. ನೀವು ಹಾಗಿಲ್ಲ ಅಂತ ತಿಳ್ಕೊಳಕ್ ಬೇಡ್ರಿ, ನೀವೆಲ್ಲ ಹಾಗೆ ಬಂದೀರಿ. ಅಕಸ್ಮಾತ್ ಶರಣರ ನೀವು ಹಿಂದಿನ ಜನ್ಮದಾಗ ಸೊಳ್ಳೆ ಆಗಿದ್ರ ಅಂತ ತಿಳ್ಕೊಂಡಂದ್ರ ನೆನಪಿರ್ಲಿ, ಹಿಂದಿನ ಜನ್ಮ ಸೊಳ್ಳೆಯಾಗಿ ಹುಟ್ಟಿದ್ರ ಅಂದ್ರೆ ಈ ಜನ್ಮದಾಗ ಏನು ಮಾಡ್ತೀರಿ ಗೊತ್ತನ? ಇನ್ನೊಬ್ರು ಕಿವ್ಯಾಕ ಹೋಗಿ ಚಾಡಿ ಹೇಳ್ತೀರಿ ನೀವು. ಇನ್ನೊಂದು ಜನ್ಮದಾಗ ಹೋಗಿ ಅವ್ರಿಗೆ ಹೋಗಿ ಚಾಡಿ ಹೇಳ್ತೀರ, ಅದಕ್ಕೆ ಏನು ಮಾಡ್ತದೆ, ಕಿವ್ಯಾಕ ಬಂದು ಗುಯ್ ಅಂತೈತಲ್ಲ, ಹಂಗ ಹಿಂದಿನ ಜನ್ಮಗ ಸೊಳ್ಳೆ ಆಗಿದ್ರೆ ಈ ಜನ್ಮದಾಗ ಬಂದು ಹೋಗಿ ಹೇಳ್ತೀರಿ ನೀವು. ಚಾಡಿ ಹೇಳೋದು. ಮತ್ತು ಅಷ್ಟೇ ಅಲ್ಲ, ಎಲ್ಲದ್ರೊಳಗೆ ಪ್ರಾಣಿಗಳಾಗಿ ಪಶು ಪಕ್ಷಿಗಳಾಗಿ ಹುಟ್ಟಿ ಬಂದೀವ, ಅದಕ್ಕೆ ಇದು ಪವಿತ್ರವಾದ ಜನ್ಮ ಅಂತ ಕರ್ಕೊಂಡು ಬರ್ತಾರ. ಇಂಥ ಪವಿತ್ರವಾದ ಜನ್ಮವನ್ನ ಸಾರ್ಥಕ ಮಾಡಿಕೊಳ್ಬೇಕು ಅಂತ ತಿಳ್ಕೊಂಡು ಅದಕ್ಕೆ ಮಾನವ ಜನ್ಮವಿದು ಬಲು ದೊಡ್ಡದಪ್ಪ, ಏನು ಕೆಡಿಸಿ ಬಟ್ಟಿರಪ್ಪ ಉಚ್ಚಪ್ಪಗಳಿರ ಅಂತ ತಿಳ್ಕೊಂಡಂತಾರ. ಇಲ್ಲಿ ಮಲ್ಲಮ್ಮ ತಾಯಿಯವರೇ, ಮಲ್ಲಮ್ಮನವರೇ ಅಂತ ತಿಳ್ಕೊಂಡು ಹೆಸರು ಕರೀತಾರ. ಮಲ್ಲಮ್ಮ ಅಂತ ತಿಳ್ಕೊಂಡು ಹೆಸರು ಕರೆದ ಬಳಿಕ ಮುಂದೆ ಆ ಮಗು ಹೇಗೆ ಬೆಳೀತದ, ಮಲ್ಲಯ್ಯನ ಕೃಪೆ ಹೇಗೆ ಪಡೀತದ ಅನ್ನೋದನ್ನ ನಾಳೆಯ ದಿವಸ ನಾವು ನೀವೆಲ್ಲರೂ ಕೂಡಿಕೊಂಡು ನೋಡೋಣ.